ಇದೊಂದು ಮತ್ತೆ ಧನುಷ್ ಒಂದು, ಅವೆರಡು.
ಧನುಷ್. ಹಾಂ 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 ಓಕೆ.
ಇದೇ ಅದ್ರ ಮರಿ, ಇದ್ರ ಮರಿ ಇದು, ಇದ್ರ ಮರಿನೇ ಅರ್ಜುನನೇ ಇದೆ, ಇದ್ರ ಮರಿನೆಲ್ಲ
ಹ್ಞೂ
ಅರ್ಜುನ, ಹೇಮಾವತಿ, ಧನುಷ್, ಧ್ರುವ.
ಹೇಮಾವತಿ. ಹ್ಞೂ ಹ್ಞೂ
ಗಂಧದ ಗುಡಿ ಫಿಲಿಮಲ್ಲಿ ಕುಂತಿ
ಹ್ಞೂ
ಧನುಷ್,
ಮತ್ತು ಧನುಷ್, ಇದು ಪುನೀತ್.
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 ಹ್ಞೂ
ಓಕೆ. ಮೇಲೆ ಎಲ್ಲ ಎಣ್ಣೆ ಹಚ್ಚಿದ್ದೀರಲ್ಲ, ಎಣ್ಣೆ ಏನಕ್ಕೆ ಹಚ್ಬೇಕು ಸರ್?
ಹ್ಞೂ ಇವಾಗ ನಾವು ಹೇಗೆ, ನಾವು ಈಗ ಬಾಡಿ ಕೂಲ್ ಆಗ್ಬೇಕಂದ್ರೆ ಈಗ ಹರಳೆಣ್ಣೆ ಏನು ಮಾಡುತ್ತೆ ಅಂದರೆ ಬಾಡಿಯಲ್ಲಿರೋ ಹೀಟ್ನ ಅಬ್ಸರ್ವ್ ಮಾಡಿಕೊಂಡು ಎವಾಪ್ರೇಟ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ಈಗ ನಮಗೆ ಸೆಕೆ ಆಗುತ್ತೆ, ನಾವು ಫ್ಯಾನ್ ಹಾಕೋತೀವಿ, ಇದ್ರ ಮಾಡ್ಕೋತೀವಿ.
ಹ್ಞೂ
ಅದಕ್ಕೆ ಅದ್ರ ಬಾಡಿ ಹೀಟ್ನ ಕಂಟ್ರೋಲ್ ಮಾಡೋದು ಹೇಗೆ?
ಹ್ಞೂ
ಈಗ ನಾವು ಅದಕ್ಕೆ ಫುಡ್ ಕೊಡೋದೇನೆಂದರೆ ಎಲ್ಲದೂ ಡ್ರೈ ಫುಡ್ಡೇ ಕೊಡೋದು.
ಹ್ಞೂ
ಸೊ ನೀರು ಕುಡಿಯುತ್ತೆ, ಡ್ರೈ ಫ್ರೂಟ್ ಫುಡ್ ತಿನ್ನುತ್ತೆ. ಸೊ ಅದಕ್ಕೆ ಹೀಟ್ ಕಡಿಮೆ ಆಗಬೇಕು ಅಂತಂದರೆ ನಾವೊಂದು ಆಯಿಲ್ ಮೀಡಿಯಾ ಬೇಕು ಅದಕ್ಕೆ ಹೊರಗಡೆ ಹಾಕಲಿಕ್ಕೆ.
ಹ್ಞೂ ಓಕೆ.
ಸೊ ಇದೇನಾಗುತ್ತೆ, ಕ್ಯಾಸ್ಟರ್ ಆಯಿಲ್ ಏನು ಮಾಡುತ್ತೆ ಅಂದರೆ ಬಾಡಿಲಿರೋ ಹೀಟ್ನ ಹೊರಗಡೆ ತೆಗೆದು ತಂಪು, ಬಾಡಿಗೆ ತಂಪು ಮಾಡುತ್ತೆ.
ಹ್ಞೂ ಓ, ನಾವ್ ಹೇಗೆ ಎಣ್ಣೆ ಹಚ್ಕೊಳ್ತೀವಿ ಅದೇ ರೀತಿಯಾಗಿ.
ಹಾಗಾಗಿ ಕ್ಯಾಸ್ಟರ್ ಆಯಿಲ್, ಹೌದು, ಅದೇ ರೀತಿ ಅದಕ್ಕೆ ಹಚ್ಚು.
ಶಂಶುದ್ದೀನ್.
ಸಂಶುದ್ದೀನ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಮಗೀಗ ಒಂದು 25-26 ವರ್ಷ ಆಗೋಯ್ತು ಸರ್.
ಓಕೆ. ಗಂಧದ ಗುಡಿ ಸಿನಿಮಾ ಶೂಟಿಂಗ್ ಆಯ್ತಲ್ಲ, ಆವಾಗ ಪುನೀತ್ ಸರ್ ಆನೆ ಇಟ್ಕೊಂಡಿದ್ದಾಗಿರ್ಬೋದು, ಸೀನರೀಸ್ ಆಗಿರ್ಬೋದು, ಆ ಅನುಭವ ಹೇಗಿತ್ತು?
ಹೌದು.
ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಏನೆಲ್ಲ ಮಾಡಿದ್ರು, ಎಷ್ಟೊತ್ತು ಆನೆ ಜೊತೆ ಟೈಮ್ ಕಳೆದ್ರು?
ಫಸ್ಟ್ ಬಂದರು ಅವರು, ಬಂದರು ನಮಗೆಲ್ಲ ಶಾಬಾಷ್ಗಿರಿ ಹೇಳಿದ್ರು, ಕೈಯಾಗ ಕೈ ಕೊಟ್ಟರು, ಹೆಗಲ ಮೇಲೆ ಕೈ ಹಾಕ್ಕೊಂಡು ತಿರುಗಾಡಿದ್ರು ನಮ್ಮ ಜೊತೇಲಿ.
ಹ್ಮ್ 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 ನಿಮ್ಮ ಜೊತೆ? ಹಾಂ
ಭಾರಿ ಹೆಮ್ಮೆ ಮಾಡಿದ್ರು, ಭಾರಿ ಹೆಮ್ಮೆಯಿಂದ ಕೆಲಸ ಮಾಡ್ತಾಯಿದ್ದೀರಿ, ಭಾರಿ ಧೈರ್ಯವಾದವರು ನೀವು, ಭಾರಿ ಒಳ್ಳೆ ಇದರಿಂದ ಕೆಲಸ ಮಾಡ್ತಾಯಿದ್ದೀರಿ, ಭಾರಿ ಚೆನ್ನಾಗಿ ಕೆಲಸ ಮಾಡಿದ್ದೀರಿ, ಭಾರಿ ಚೆನ್ನಾಗಿ ಸಾಕಿದ್ದೀರ ಆನೆ ಅಂದರು.
ಹ್ಮ್ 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 ಹ್ಮ್
ಆಮೇಲೆ ಆಯ್ತು ಸರ್ ಅಂಥೇಳಿ ನಾವೆಲ್ಲ ಹೇಳಿದ್ವು.
ಹ್ಮ್ ಹ್ಮ್
ಆಮೇಲೆ ಆನೆ ಹೆಸರು ಕೇಳಿದ್ರು, ಕುಂತಿ ಮತ್ತು ಧನುಷ್ ಅಂತ ಹೇಳಿದ್ವಿ.
ಹ್ಮ್
ಆಮೇಲೆ ಇನ್ನೊಂದು ಪುನೀತ್ ಅಂತ ಹೇಳೋದು, ಅದು ಸಣ್ಣದಿತ್ತು ಅವಾಗ.
ಹ್ಮ್
ಬಂದರು, ಬಂದಿದ್ದು ಜಾಸ್ತಿ ಹೊತ್ತು ನಿಂತಿಲ್ಲ ಅವರು.
ಹ್ಮ್
ನಾವು ಹೇಳ್ದ್ವಿ, ಸರ್ ಬನ್ನಿ ಸರ್ ಆ ಕಡೆ ಹೋಗೋಣ ಅಂಥೇಳಿ ಹೇಳಿದ್ವಿ.
ಹ್ಮ್
ಇಲ್ಲಪ್ಪ, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ನಾನು ಸ್ವಲ್ಪ ಹೊತ್ತೇ ಇರೋದು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಬಂದು ನಮಗೆಲ್ಲ ಕೈ ಕೈ ಕೊಟ್ಬಿಟ್ಟು ಒಂದು 10 ನಿಮಿಷನೂ ಇದ್ದಿಲ್ಲ ಅವರು, ಹೆಚ್ಚು ಕಮ್ಮಿ 8 ದಿನ ಬಿಟ್ಟು ಬರ್ತೀನಿ ಅಂತಂದರು.
ಹ್ಮ್ ಹ್ಮ್ ಓಕೆ.
ಅವಾಗ ದೇವ್ರು ಕರ್ಕೊಂಬಿಟ್ಟು ಅವ್ರಿಗೆ.
ಹಾಂ ಹಾಂ ಹ್ಮ್ ಹ್ಮ್ ಓಕೆ.
ನಮಗೆಲ್ಲ ಭಾರಿ ಬೇಜಾರಾಯಿತು ಕೇಳ್ಬಿಟ್ಟು.
ನಿಮ್ಮ ಜೊತೆ ತೆಗೆಸ್ಕೊಂಡಿದ್ದ ಫೋಟೋಸ್ ಎಲ್ಲ ಇದೆಯಾ? ನೀವೆಲ್ಲ ಇಟ್ಕೊಂಡಿದ್ದು?
ಫೋಟೋ ನಮ್ಮ ಹತ್ರ ಇಲ್ಲ, ಅವ್ರ ಹತ್ರ ಇದೆ.
ಹಾಂ
ಅವ್ರ ಬಾಡಿ ಗಾರ್ಡ್ ಇದ್ರಲ್ಲ, ಅವ್ರು ತಕ್ಕೊಂಡಿದ್ರು ಫೋಟೋ, ಅವ್ರ ಹತ್ರ ಫೋಟೋ ಇದೆ.
ಹಾಂ ಓಕೆ.
ಮತ್ತು ಈ ಗಂಧದ ಗುಡಿ ಫಿಲಿಮ್ ತೆಗ್ದ್ರಲ್ಲ, ಅದ್ರಲ್ಲಿ ನಾವು ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತೀವಿ.
ಹ್ಞೂ
ನಾವು ಇಬ್ಬರು ಇದ್ದೀವಿ, ನಾನು ಬಾಲು ಅಂಥೇಳಿ ಇದ್ದೀವಿ.
ಹೌದಾ? ಹಾಂ, ಎಲ್ಲಿ? ಹಾಂ ಹಾಂ ಯಾವ ಸೀನಲ್ಲಿ?
ಯಾವ ಸೀನಲ್ಲ ಅಂತ ಗೊತ್ತಿಲ್ಲ ಅದು ನಮಗೆ, ನಾನು ನೋಡಿಲ್ಲ ಫಿಲಿಮ್. ಇಲ್ಲಿ ನೋಡಿದವರೆಲ್ಲ ಬಂದು ಹೇಳ್ತಾರೆ ನಮಗೆ, ನೀವು ಇದ್ದೀರಲ್ಲ ಗಂಧದ ಗುಡಿಯಲ್ಲಿ, ಒಂದು ನೀವು ಇಬ್ಬರು ಇದ್ದೀರಿ, ಒಂದು ಆನೆ ಇದೆ, ಮರಿ ಇದೆ ಅಂತ ಹೇಳ್ತಾರೆ ಬಂದು.
ನೀವು ನೋಡಿಲ್ಲ. ಓಕೆ. ಹ್ಞೂ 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 ಓಕೆ.
ಶೂಟಿಂಗ್ ಮಾಡಿದಲ್ಲಿ ಕಾಡಲ್ಲಿ, ಕ್ರಾವಲ್ ಹತ್ರ.
ಇಲ್ಲ, ಆನೆ ಹೋಗುತ್ತಲ್ಲ ಅದೇ ಕಾಡಲ್ಲ?
ಹಾಂ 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 ಕ್ರಾವಲ್ ಹತ್ರ ಶೂಟಿಂಗ್ ತೆಗ್ದಿದ್ದು.
ಓಕೆ. ಎಷ್ಟು ದಿನ ಆಯಿತು ಶೂಟಿಂಗು?
ಶೂಟಿಂಗ್ ಒಂದೇ ಅವರು ಒಂದು 4-5 ದಿನ ಏನೋ 8 ದಿನ ಏನೋ ಮಾಡಿದ್ರು.
ಹ್ಞೂ.